ನಮಸ್ಕಾರ, SSV ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ಕೃಷ್ಣಾವೇಣಿ ಭೀಮಾ ಸಂಗಮದ ಶ್ರೀ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಹಿನ್ನೆಲೆ ಅದ್ದೂರಿಯಾಗಿ ಶ್ರೀವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಪುರಾಣ ವಚನ ಕಾರ್ಯಕ್ರಮವನ್ನು ಆರಂಭವಾಗಿದೆ. ಕೃಷ್ಣಾವೇಣಿ ಭೀಮಾ ಸಂಗಮದ ಶ್ರೀ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಹಿನ್ನೆಲೆಯಲ್ಲಿ ಅದ್ದೂರಿಯಾಗಿ ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಪುರಾಣ ಪ್ರವಚನ ಕಾರ್ಯಕ್ರಮ ಆರಂಭವಾಯಿತು. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಕೃಷ್ಣಾವೇಣಿ ಭೀಮಾ ಸಂಗಮದ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಹಿನ್ನೆಲೆ ತುಮಕೂರಿನ ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಪುರಾಣ ಪ್ರವಚನ ಕಾರ್ಯಕ್ರಮ ಆರಂಭವಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ತುಮಕೂರಿನ ಸಿದ್ಧಗಂಗಾ ಮಠಾಧ್ಯಕ್ಷರಾದ ಸಿದ್ಧಲಿಂಗ ಮಹಾಸ್ವಾಮಿಗಳು ವಹಿಸಿದ್ರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ಆಶೀರ್ವಚನ ನೀಡಿ, ನಮಗೆ ಜನ್ಮ ನೀಡಿದ ತಂದೆ ತಾಯಂದಿರು ದೇವರಾಗಿದ್ದು, ಪ್ರತಿಯೊಬ್ಬರೂ ಹೆತ್ತವರ ಸೇವೆ ಮಾಡಿ ಬದುಕು ಸಾರ್ಥಕಗೊಳಿಸಬೇಕಾಗಿದೆ. ಕ್ಷೇತ್ರದ ಮಹಿಮೆಯಿಂದ ಭಕ್ತರ ಮನಸ್ಸು ಬದಲಾಗಿ ಪವಿತ್ರ ಭಾವನೆ ಉಂಟಾಗುತ್ತದೆ. ಸಂಗಮದ ಕ್ಷೇತ್ರವು ಪವಿತ್ರ ಪುಣ್ಯಕ್ಷೇತ್ರವಾಗಿದೆ. ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಪುರಾಣ ವಚನ ಕೇಳುವುದು ನಮ್ಮ ಭಾಗ್ಯ ಸಿಕ್ಕಿದೆ ಅಂತ ನುಡಿದರು.
ಮನಸ್ಸಿನ ಮೇಲೆ ಒಂದು ಪವಿತ್ರ ಭಾವನೆ ಉಂಟಾಗ್ತದೆ. ಎಲ್ಲ ಕಡೆ ಆ ಭಾವನೆ ಬರೋದಿಲ್ಲ. ಇಂಥ ಕ್ಷೇತ್ರಗಳಿಗೆ ಬಂದಾಗ ಆಯಿತು. ಯಾರೋ ಒಬ್ಬ ಯುವಕ ತನ್ನ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಚೆನ್ನಾಗಿ ನೋಡ್ಕೊಳ್ಳೋದು ಅವನಿಗೆ ಎಂಥ ಸೇವೆ ಭಾವನೆ ಅಂದರೆ, ಇದು ನೀವೆಲ್ಲ ಕೇಳ್ತಾ ಇದ್ರಲ್ಲ, ಹಿಂದೆ ತಂದೆ ತಾಯಿಗಳನ್ನೆಲ್ಲ ಹೆಗಲ ಮೇಲೆ ಹೊತ್ಕೊಂಡು ಹೋದಂತಹ ಅವನ ಶ್ರವಣಕುಮಾರನ ಕತೆ. ಹಾಗೆ ಅವನು ತಂದೆ ತಾಯಿಗಳ ಸೇವೆ ಮಾಡಬೇಕು, ಇಂಥ ಕ್ಷೇತ್ರದ ದರ್ಶನ ಮಾಡಿಸ್ಬೇಕು ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಂತೆ. ಎಲ್ಲ ಕಡೆ ಕರ್ಕೊಂಡು ಹೋಗ್ತಾ ಇದ್ದ. ಅಷ್ಟೇ ಪ್ರೀತಿ, ಭಕ್ತಿ, ಶ್ರದ್ಧೆ ಇತ್ತು ಅವನಿಗೆ. ಅವನು ಕರ್ಕೊಂಡು ಹೋಗ್ತಾ ಹೋಗ್ತಾ ಇದ್ದ. ಒಂದು ಸಾರಿ ಒಂದು ದೊಡ್ಡ ಆಲದ ಮರ ಬಿಸಿಲಿತ್ತು, ಮರದಡಿಗೆ ಹೋದ. ಮರದಡಿಗೆ ಹೋಗ್ತಿದ್ದಾಗೇನೆ ಅವನಿಗೆ ಎಂಥ ಭಾವನೆ ಬಂದ್ಬಿಡ್ತಪ್ಪ ಅಂದರೆ, ಇವ್ರ ಸೇವೆನೇ ಮಾಡ್ತಾ ಇದ್ರೆ ನಾನು ಎಷ್ಟಿದ್ದ ಇರೋದು, ಸಾಕು ಇವ್ರ ಸೇವೆ ಬಿಟ್ಬಿಡೋಣ, ನನ್ನ ಜೀವನ ಕಟ್ಕೊಳ್ಳೋಣ, ಯಾವ್ದಾದ್ರು ಜಾಗ ಇದೆ ನೋಡೋಣ ಯಾರಾದರೂ ಅಂತೇಳಿ ಯೋಚನೆ ಮಾಡ್ದ. ಸ್ವಲ್ಪ ದೂರದಲ್ಲಿ ಎಲ್ಲ ಒಂದು ಆಶ್ರಮ ಕಾಣಿಸ್ತಾ ಇತ್ತು. ಆ ಆಶ್ರಮ ಕಾಣಿಸ್ತಾ ಇದ್ದಾಗ ಆಶ್ರಮದ ಹತ್ರ ಬಿಟ್ಟು ಹೋಗ್ಬಿಡೋಣ ಅಂತೇಳಿ ಬಂದ. ಅವನು ಅಲ್ಲಿಂದ ಬರ್ತಾ ಬರ್ತಾ ಬರುವ ಆಶ್ರಮದ ಈ ಒಂದು ಈ ರೀತಿ ಎಲ್ಲೇ ಒಳಗೆ ಬರ್ತಿದ್ದಾಗೇನೆ ಅವನ ಮನಸ್ಸು ಎಂಥ ಪರಿವರ್ತನೆ ಆಗ್ಬಿಡುತ್ತಪ್ಪ ಅಂದ್ರೆ, ಎಂಥ ತಪ್ಪು ಮಾಡ್ತಿದ್ದಪ್ಪ ನಾನು, ನನ್ನ ಅಪ್ಪ ಅಮ್ಮದಿಂತ ದೇವರು ಸಿಗ್ತಾರೆ ನನಗೆ, ಇಲ್ಲ ಹಂಗೆ ಮಾಡಬಾರ್ದಪ್ಪ, ಇಲ್ಲಿ ತಂದೆ ತಾಯಿ ಸೇವೆ ಮಾಡಬೇಕು ಅಂತೇಳಿ ಹಂಗಂತ್ಕೊಂಡು ಒಳಗೆ ಬಂದ. ಅಲ್ಲಿ ಇಂಥ ಸ್ವಾಮಿಗಳು ಕೂತಿದ್ರು. ಬಂದು ಯಾಕಪ್ಪ ಬಾ ಬಂದು ಏನು ಸಮಾಚಾರ ಅಂತ ಎಲ್ಲ ಕೇಳಿದ್ರು. ಕೇಳಿ ಅವನೆಲ್ಲ ಕೇಳಿದೆ, ನಮ್ಮ ತಂದೆ ತಾಯಿ ಆಗ್ತಾ ಇದ್ದು ದರೋಡೆ ಎಲ್ಲ ಮಾಡ್ತಾ ಇದ್ರು. ಆ ಒಂದು ಜಾಗ ಕೆಟ್ಟ ಜಾಗ ಇತ್ತದು, ಅದು ನಿನ್ನ ಕೆಟ್ಟ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತು. ನೋಡಿ, ಈ ಆಶ್ರಮದ ಎಲ್ಲೆ ಒಳಗೆ ಬಂದಾಗ ನಿನ್ನ ಮನಸ್ಸಿನ ಎಂಥ ಭಾವನೆ ಬಿತ್ತಪ್ಪ ಅಂದರೆ ತಂದೆ ತಾಯಿಗಳನ್ನು ನೋಡ್ಕೊಳ್ಬೇಕು ಅಂತ ಭಾವನೆ ಬಂತು ಅಂದು, ಅದು ಕ್ಷೇತ್ರದ ಮಹಿಮೆ ಅಂತೇಳಿ. ಅಂಥ ಒಂದು ಮಹಿಮೆ ಇರುವಂಥ ಒಂದು ಕ್ಷೇತ್ರ ಅಂದರೆ ಇದು ಸಂಗಮ ಕ್ಷೇತ್ರ ಅಂತ ಹೇಳಬೇಕಾಗಿರುವಂತಹದ್ದು.
ಅಂತಹ ಒಂದು ಪವಿತ್ರ ಕ್ಷೇತ್ರದೊಳಗೆ ನಾವೆಲ್ಲ ಇವತ್ತು ಶರಭಯ್ಯ ಶಾಸ್ತ್ರಿಗಳು ರಚಿಸಿರುವಲ್ಲಿ 15 ದಿವಸಗಳ ಕಾಲ ಮಹಂತ ಸ್ವಾಮಿಗಳವರಿಂದ ಈ ಪ್ರವಚನವನ್ನು ಏರ್ಪಾಟು ಮಾಡಿ ಬಹಳ ಒಂದು ಅದ್ದೂರಿಯಾದಂಥ ಕಾರ್ಯಕ್ರಮ ನಡೆಸಿದರು. ಅದಾದ ನಂತರ ಎರಡನೆಯದಾಗಿ ಈ ಒಂದು ಸಂಗಮ ಕ್ಷೇತ್ರದೊಳಗೆ ನಮ್ಮ ಪರಮ ಪೂಜ್ಯರ ಜೀವನ, ವಿಚಾರ, ಚಿಂತನೆಗಳನ್ನು ಕುರಿತು ಶರಭಯ್ಯ ಶಾಸ್ತ್ರಿಗಳು ಬಹಳ 1.5 ವರ್ಷಗಳ ಕಾಲ ಒಂದು ತಪಸ್ಸಿನಂತೆ ಅವರ ಕುರಿತು ಅದನ್ನು ರಚನೆ ಮಾಡಿದ್ದಾರೆ. ಸ್ವಾಮಿಗಳು ಹೇಳಿದಾಗ ಈಗಾಗಲೇ ಅನೇಕ ಶಿವಯೋಗಿಗಳವರನ್ನು ಕುರಿತು, ಸಂತರನ್ನು ಕುರಿತು, ಇಲ್ಲಿ ಪಕ್ಕದಲ್ಲಿರುವ ಸುಗೇಶ್ವರ ಮಹಾ ತಪಸ್ವಿಯನ್ನು ಕುರಿತು ಅವರು ಪುರಾಣವನ್ನು ಬರೆದಿದ್ದಾರೆ. ಈಗ ನಮ್ಮ ಪರಮ ಪೂಜ್ಯರನ್ನ ಕುರಿತು ಆ ಒಂದು ಪುರಾಣ ಪ್ರವಚನವನ್ನು ಅವರು ಪುರಾಣವನ್ನು ನಿರ್ಮಾಣ ಮಾಡಿರುವಂತಹ ಅವರು ಅದರ ಪ್ರವಚನವನ್ನು ಅವರೇ ರಚನೆ ಮಾಡಿ ಅವರೇ ಪ್ರವಚನ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ಳುವಂಥ ಒಂದು ಅವಕಾಶ ನಮಗೆ.
Bureau report, SSV news, Yadgir.